ಮೂಡಲಗಿ ತಾಲೂಕ ಎರಡು ತಾಲೂಕಿನವ್ರು ಕುಡ್ಕೊಂಡೆ ನಾಳೆ ಪ್ರತಿಭಟನೆ ಮಾಡ್ತಾರೆ.
ಪ್ರತಿ ಬಾರಿಯೂ ಕೂಡ ಅಧಿವೇಶನ ಬಿಫೋರ ನೀವೇನೋ ಒಂದು ಪೂರ್ವ ಸಭೆ ಮಾಡ್ತೀರಿ, ಅದು ನಂತರ ಮತ್ತೆ ಸರ್ ಬರ್ತವೆ. ಇದು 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 ಅದೇ ಅದೇ ರೀತಿ ಆಗ್ತದೆ. ಜನರಲ್ಲಿ ಒಂದು ಒಂದು ನಂಬಿಕೆ ಹುಟ್ಟಿದೆ.
ನಾವು ಚಾಲನಾ ಸಮಿತಿಯವರು ಮತ್ತು ವಕೀಲರ ಸಂಘದವರು ಪ್ರತಿನಿತ್ಯ ಗೋಕಾಕ್ ಜಿಲ್ಲೆ ಆಗಬೇಕಂತೇಳಿ ಒಂದು ಚಿಂತನೆ ಮಾಡ್ತಾ ಇರ್ತೀವಿ. ಶಾಸಕರ ಜೊತೆಗೆ ಚರ್ಚೆ ಮಾಡ್ತಾ ಇರ್ತೀವಿ. ನಂತರ ವಕೀಲರ ಸಂಘದವರ ಒಂದು ಸಲಹೆಗಳು ತಗೊಂಡು ಮುಂದುವರಿತಾ ಇರ್ತೀವಿ. ಅದು ಅಧಿವೇಶನದ ಪೂರ್ವದಲ್ಲಿ ಪ್ರತಿಭಟನೆ ಮಾಡ್ತೀವಿ, ಅದರ ನಂತರ ಸುಮ್ಮ ಆಗ್ತೀವಿ ಅಂತಿಲ್ಲ. ನಮಗೂ ಕೂಡ ಗೋಕಾಕ್ ಜಿಲ್ಲೆ ಆಗಬೇಕಾಗಿದೆ. ಗೋಕಾಕ್ ಜಿಲ್ಲೆ ಆದ್ರೆ ಎಲ್ಲರಿಗೂ ಅನುಕೂಲ ಅನ್ನುವಂಥ ದೃಷ್ಟಿ ಇಟ್ಕೊಂಡು ನಾವು ನಿರಂತರವಾಗಿ ಮಾಡ್ತಾ ಇರ್ತೀವಿ.
ಬಂದ್ ಮಾಡ್ತಾರೆ ಒಂದು ದಿನ ಕಂಟಿನ್ಯೂ ಮಾಡ್ತಾರೆ.
ಈಗ ನಾಳೆ ಒಂದು ದಿನ ಗೋಕಾಕ್ ಬಂದ್ ಮಾಡ್ತೀವಿ. ನಂತರ 2 ದಿನ ಬಿಟ್ಟು ಬೆಂಗಳೂರಿಗೆ ಅಥವಾ ಬೆಳಗಾವದಲ್ಲಿ 8ನೇ ತಾರೀಕು ಅಧಿವೇಶನ ಆಗುತ್ತೆ. ಬೆಳಗಾವದಲ್ಲಿ ಭೇಟಿ ಆಗ್ತಾರೋ ಅಥವಾ ಬೆಂಗಳೂರಲ್ಲಿ ಭೇಟಿ ಆಗ್ತಾರೋ ನೋಡ್ಕೊಂಡು CM ಅವರಿಗೆ ಒಂದು ನಿಯೋಗ ತಗೊಂಡು ಹೋಗಿ ಭೇಟಿಯಾಗಿ ಅವ್ರಿಗೆ ಒತ್ತಾಯಿಸ್ತೀವಿ. ಅದರ ನಂತರ ಧರಣಿ ಸತ್ಯಾಗ್ರಹವನ್ನ ಮಾಡುವಂತ ಕಾರ್ಯವನ್ನು ಮಾಡ್ತೀವಿ ನಿರಂತರವಾಗಿ.
ಸ್ಥಳ ಯಾವ್ದಾದ್ರು ಅಧಿವೇಶನ ಚಳವಳಿ ಮಾಡ್ತೀರಾ ಅಥವಾ ಗೋಕಾಕದಲ್ಲೇ ಮಾಡ್ತೀರಾ?
CM ಅವರು ಭೇಟಿಯಾಗಿ ಬಂದ ನಂತರ ಧರಣಿನ ಶುರುವಾಗುತ್ತೆ.
ಚಳಿಗಾಲ ಅಧಿವೇಶನದಲ್ಲಿ ಏನೋ ಟೆಂಟ್ನಲ್ಲಿ ಏನಾದ್ರು ಮಾಡ್ತೀರಾ ಅಂತ?
ಇಲ್ಲ ಇಲ್ಲ, ಅದೇನ್ ನಾವು ಮಾತಾಡಿಲ್ಲ. ಮುಂದೆ ಬೇಕಾದ್ರೆ ಎಲ್ಲರೂ ಕೂಡ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಬೆಳಗಾವದಲ್ಲಿ ಅಲ್ಲೊಂದು ಟೆಂಟ್ ಹಾಕೊಂಡು ಧರಣಿ ಮಾಡಕ್ ವಿಚಾರ ಮಾಡ್ತೀವಿ.
ಈಗ 2 ದಿವಸದಿಂದ ಕೆಲ ಮುಖಂಡರು ಜಿಲ್ಲಾ ಬಗ್ಗೆ ಒಂದು ಸಭೆ ಮಾಡಿದ್ರು. ಆ ಸಭೆಯ ಪ್ರತ್ಯೇಕವಾಗಿ ಜಿಲ್ಲಾ ಸಮಿತಿಯವರು ಎಚ್ಚೆತ್ತುಕೊಂಡು ಇವತ್ತು ಸಭೆ ಮಾಡ್ತಿದ್ದಾರೆ ಅನ್ನೋದು ಒಂದು ಹೈರಾಣ.
ಇಲ್ಲ ಇಲ್ಲ, ಅದೇನಿಲ್ರಿ. ನೋಡ್ರಿ, ಅವ್ರು ಮಾಡಿದ್ರು ಗೋಕಾಕ್ ಜಿಲ್ಲೆ ಆಗಬೇಕಂತ ಮಾಡೋರು, ನಾವು ಮಾಡಿದ್ರು ಕೂಡ ಗೋಕಾಕ್ ಜಿಲ್ಲೆ ಆಗಬೇಕಂತ ಮಾಡೋರು. ಎಲ್ಲಾರು ಕೂಡಿ ಮಾಡಿದ್ರೆ ಒಂದು ಶಕ್ತಿ ಆಗ್ತೈತಿ ವಿನಃ ಬಿಡಿ ಬಿಡಿಯಾಗಿ ಮಾಡಿದ್ರೆ ಶಕ್ತಿ ಆಗಕ್ ಸಾಧ್ಯ ಇಲ್ಲ. ಎಲ್ಲಾರು ಕೂಡ ಮಾಡ್ಕೊಂಡು ಗೋಕಾಕ್ ಜಿಲ್ಲೆಗಾಗಿ ಸರ್ಕಾರಕ್ಕೆ ಆಗ್ರಹ ಮಾಡಿ ಪ್ರತಿಭಟನೆ ಮಾಡುವಂಥದ್ದು ಅಷ್ಟೇ.
ಈಗಾಗಲೇ ಅಶೋಕ್ ಪೂಜಾರಿ ಅವರು ಹಲವಾರು ಬಾರಿ ತಮ್ಮ ವಕೀಲ ಸಂಘದವರಿಗೆ ಮತ್ತು ಜಿಲ್ಲಾ ಸಮಿತಿಯವರು ಕಳೆದ ಒಂದು ತಿಂಗಳಿಂದ ಅವರು ಬೆನ್ನಿದ್ದಾರೆ ಧರಣಿ ಮಾಡುತ್ತಾರೆ. ಸೊ ಅವಾಗ ಏನು ಪ್ರತಿಕ್ರಿಯೆ ಬರಲಿಲ್ಲ. ಈ ಸಭೆ ಆದ ಕೂಡಲೇ ಎಲ್ಲರೂ ಕೂಡಿದ್ದಾರೆ ಅನ್ನುವಂಥದ್ದು.
ಹಂಗೇನಿಲ್ಲ, ಅಶೋಕ್ ಪೂಜಾರಿ ಅವರು, ನಾವು ವಕೀಲ ಸಂಘದವರು ಪ್ರತಿನಿತ್ಯ ಕೂಡ್ತಿರ್ತೀವಿ, ಮಾತಾಡ್ತಿರ್ತೀವಿ. ಅದು ಈಗ ಅವಕಾಶ ಕೂಡಿ ಬಂದೈತೆ ಅಷ್ಟೇ. ಅವ್ರು ಮಾಡಿದ್ರಂತೇಳಿ ನಾವು ಜಾಗೃತ ಆಗೋದು, ನಾವು ಮಾಡಿದಂತ ಅವ್ರು ಜಾಗೃತ ಆಗುವಂತ ಪ್ರಶ್ನೆ ಇಲ್ಲ. ಇಲ್ಲಿ ಭಿನ್ನ ಭೇದ ಯಾವುದೂ ಇಲ್ಲ. ಎಲ್ಲರೂ ಒಕ್ಕಟ್ಟಾಗಿ ಎರಡು ತಾಲೂಕಿನವರು ಒಕ್ಕಟ್ಟಾಗಿ ಹೋರಾಟವನ್ನ ಮಾಡೋದಷ್ಟೇ.
ಇದು ಹೋರಾಟ ಹೆಂಗಾಗಬೇಕಂದ್ರೆ ಜನ ಹೇಳ್ತಿದ್ದಾರೆ, ಇನ್ನು ಮೂಡಲಗಿ ತಾಲೂಕಿಗೆ ಯಾವ ರೀತಿ ಹೋರಾಟನ ಸಂಘಟಿಸಿದ್ರು ಹಂಗೆ ಗೋಕಾಕ್ ಜಿಲ್ಲೆ ಸಂಬಂಧ ಹೋರಾಟ ಸಂಘಟಿಸಬೇಕು ಅನ್ನುವಂಥ ಒಂದು ಆಗ್ರಹ ಕೇಳಿ ಬರ್ತಾ ಇದೆ.
ನೋಡೋಣ, ಜನರ ಅಭಿಪ್ರಾಯ ಹೆಂಗೈತೆ ಹಂಗ ಮಾಡೋಣ, ಎಲ್ಲರೂ ಕುಡ್ಕೊಂಡು ಮಾಡೋಣ. ಜನರನ್ನ ಬಿಟ್ಟು ನಾವಿಲ್ಲ, ನಮ್ಮನ್ನ ಬಿಟ್ಟು ಜನ ಇಲ್ಲ. ಅದ್ರ ಜೊತೆಗೆ ಶಾಸಕರಿಗೆ, ಸಚಿವರಿಗೆ ಎಲ್ಲರಿಗೂ ಒತ್ತಾಯ ಮಾಡಿ ಇದನ್ನ ಆದಷ್ಟು ಬೇಗ ಜಿಲ್ಲೆ ಮಾಡ್ಲಿಕ್ಕೆ ಎಲ್ಲರೂ ಕೂಡ್ಕೊಂಡು ಪ್ರಯತ್ನ ಮಾಡೋಣ.
ಸರ್, ಈಗ ಜಿಲ್ಲಾ ಹೋರಾಟಕ್ಕೆ ಯೋಜನೆಗೆ ಕಾನೂನು ತೊಡಕು ಏನಾದ್ರು
ಏನ್ ಕಾನೂನು ತೊಡಕಿಲ್ಲ.
ಶಾಸಕರು ನನ್ನ ಹೇಳಿದ್ರು, ಮಹಾಜನ್ ಆಯೋಗದ ವರದಿ ಅಡ್ಡಿ ಆಗ್ತಾ ಇದೆ ಅಂತ ಹೇಳಿದ್ರು. ಅದ್ರ ಬಗ್ಗೆ?
ಇಲ್ಲ ಇಲ್ಲ, ಏನ್ ಕಾನೂನು ತೊಡಕೇನಿಲ್ಲ, ಕಾನೂನು ತೊಡಕೇನಿಲ್ಲ.
ಮೊನ್ನೆ ಪ್ರೆಸ್ ಮೀಟ್ ಹೇಳಿದ್ರು.
ಹುಂಡೇಕಾರ್ ವರದಿ ಆಗಿರ್ಬೋದು, ಹೌದಲ್ರಿ? ಹುಂಡೇಕಾರ್ ವರದಿ.
ಮಹಾಜನ್ ವರದಿ.
ಮಹಾಜನವರಿಗೆ ಆಟ ಬಂದಿಲ್ಲ. ಆಟ ಬಂದಾದ್ರೆ ಬೆಳಗಾವದಾಗಿರ್ತಕ್ಕಂಥ ಸಾಹಿತಿಗಳು, ಇದಕ್ಕೆ ಸಾಹಿತಿಗಳು ಏನದಾರ?
ಇನ್ನೊಂದು ಏನಾಗಿದೆ ಅಂತಂದ್ರೆ, ಬೆಳಗಾವಿ ಜಿಲ್ಲೆ ವಿಭಜನೆ ಆದ್ರೆ ಬೆಳಗಾವಿ ನಗರ ಅದು ಮಹಾರಾಷ್ಟ್ರ ಸೇರ್ತತಿ ಅನ್ನುವಂಥದ್ದು ಒಂದಿಷ್ಟು ಮಂದಿ ಸಾಹಿತಿಗಳ ಅಭಿಪ್ರಾಯ. ಯಾವಾಗೂ ಕೂಡ ಮಹಾರಾಷ್ಟ್ರಕ್ಕೆ ಸೇರುವಂತ ಅದು ಮಾತೇ ಇಲ್ಲ. ಬೆಳಗಾವಿ ಯಾವತ್ತೂ ಕರ್ನಾಟಕದನೇ, ಅದು ಮಹಾರಾಷ್ಟ್ರ ಸೇರುವಂತ ಮಾತನೇ ಇಲ್ಲ.
ಅಲ್ಲಿ ಎಲ್ಲಕ್ಕಿಂತ ಮುಖ್ಯ ಮಹಾಜನ್ ವರದಿ ಏನ್ ಕೊಟ್ಟಾರೆ, ಅದರ ಜಿಲ್ಲಾ ವಿಭಜನೆ ಮಾಡಬೇಡಿ, ತಾಲೂಕು ವಿಭಜನೆ ಮಾಡಬೇಡಿ, ಈ ಮಹಾರಾಷ್ಟ್ರ ಕರ್ಕೊಳ್ಳುವಾಗಿ ಅಂತ ಮಾಡಬೇಡಿ ಅಂತ ಹೇಳಿಲ್ಲ. ಅವ್ರು ಏನೇನು ಭಾಗ, ಈ ಭಾಗ ಹಿಂಗಿರ್ಬೇಕು, ಈ ಭಾಗ ಇಲ್ಲಿ ಇರ್ಬೇಕು ಅಂತ ಕೊಟ್ಟದ ವರದಿ. ಅದು ವರದಿ, ಆ ವರದಿ ಅಲ್ಲಿ ಎಲ್ಲೂ ಸಹಿತ ಈ ಜಿಲ್ಲಾ ವಿಭಜನೆಗೆ, ಹೊಸ ತಾಲೂಕು ರಚನೆಗೆ ಅಡ್ಡಿ ಆತಂಕ ಇಲ್ಲ ಇಲ್ಲ, ಅದು ಸ್ಪಷ್ಟ ಐತೆ ಅದು.
ಮಹಾಜನ ವರದಿ ಬೆಳಗಾವಿ ನಗರ ಮಾತ್ರ ಕರ್ನಾಟಕ ಸೇರಿದಂತ ವರದಿ ರಿಪೋರ್ಟ್.
ಕ್ಲಿಯರ್ ಕ್ಲಿಯರ್ ಕ್ಲಿಯರ್
ವರದಿ ಮಹಾಜನ ವರದಿ ಜಿಲ್ಲಾ ವಿಭಜನೆಗೆ ಅವಶ್ಯಕತೆ ಇಲ್ಲ ಅದು.
ಎರಡನೇ ಮಾತೇ ಇಲ್ಲ.
ಯಾಕಂದ್ರೆ ಮಹಾಜನ ವರದಿ ಕನ್ನಡ ಭಾಗ ಮಾಡುವಾಗ ಯಾವ್ಯಾವ ಕನ್ನಡ ಆಡಳಿತಕ್ಕೊಳಪಟ್ಟಂತ ನಗರಗಳನ್ನ ಕರ್ನಾಟಕ ಸೇರಿಸ್ಬೇಕಲ್ಲ, ಅದ್ರಾಗ ಬೆಳಗಾವಿ ನಗರವನ್ನು ಕರ್ನಾಟಕ ಸೇರಿದಂತ ವರದಿ ಅದು.
ಆಯ್ತಲ್ರಿ?
ಇನ್ನೊಂದ್ರಿ, ಯಾಕೆ ಈ ಉದ್ದೇಶ ಬರ್ತದ? ಮೊದಲು ನಾಲ್ಕು ಐದು ಮಂದಿ ಕಾಂಗ್ರೆಸ್ನವರ MLA ಹಾಕಿದ್ರು.
ಈಗ.
ಅದಕ್ಕೆ ಸಾಹಿತಿಗಳು ಏನ್ ಮಾಡಿದ್ರು ಅಂದ್ರ.